ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಪಟ್ಟಣದಲ್ಲಿ ನ್ಯಾಯಾಧೀಶ ಎ ಜೆ ಸದಾಶಿವ ಆಯೋಗದ ವರದಿ ಜಾರಿಗೆ ಸುಪ್ರೀಂ ಕೋರ್ಟ್ ಮಹತ್ವ ತೀರ್ಪು ಪ್ರಕಟ. ಬಹುಸಂಖ್ಯಾತರ ಬಹುದಿನದ ಬೇಡಿಕೆಯಾದ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗದ ವರದಿಗೆ ಇಂದು ಸುಪ್ರೀಂ ಕೋರ್ಟ್ ಒಪ್ಪಿಗೆಯ ಮಹತ್ವದ ತೀರ್ಪು ನೀಡಿ ಆದೇಶಿಸಿದೆ. ಸುಮಾರು ಮೂರು ದಶಕಗಳ ಹೋರಾಟಕ್ಕೆ ಜಯ ಸಿಕ್ಕಂತಾಗಿದೆ. ರಾಜ್ಯ ರಾಷ್ಟ್ರ ಮಟ್ಟದ ಗಮನ ಸೆಳೆಯುವಂತ ಹೋರಾಟಗಳ ಮಾಡುವುದರ ಮೂಲಕ ಮಾದಿಗ ಸಮುದಾಯವು ಸಂತೋಷ ಸಂಗತಿಯಾಗಿದೆ ಎಂದು ಮಾದಿಗ ಸಮುದಾಯದ ಹಿರಿಯ ನಾಯಕರಾದ ಗೋಪಾಲರಾವ್ ಕಟ್ಟಿಮನಿಯವರು ಹೇಳಿದರು. ಮತ್ತು ನ್ಯಾಯಾಧೀಶ ಎ ಜೆ ಸದಾಶಿವ ಆಯೋಗದ ವರದಿ ಜಾರಿಗೆ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪು ಪ್ರಕಟ. ಬಹುಸಂಖ್ಯಾತರ ಬಹುದಿನದ ಬೇಡಿಕೆಯಾದ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗದ ವರದಿಗೆ ಇಂದು ಸುಪ್ರೀಂ ಕೋರ್ಟ್ ಒಪ್ಪಿಗೆಯ ಮಹತ್ವ ತೀರ್ಪು ನೀಡಿ ಆದೇಶಿಸಿದೆ. ಸುಮಾರು ಮೂರು ದಶಕಗಳ ಹೋರಾಟಕ್ಕೆ ಜಯ ಸಿಕ್ಕಂತಾಗಿದೆ. ರಾಜ್ಯ ರಾಷ್ಟ್ರ ಮಟ್ಟದ ಗಮನ ಸೆಳೆಯುವಂತ ಹೋರಾಟಗಳ ಮಾಡುವುದರ ಮೂಲಕ ಮಾದಿಗ ಸಮಾಜದ ಹೋರಾಟಗಾರ ಫಲವಾಗಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹೋರಾಟಗಾರರಾದ ನರಸಪ್ಪ ಕಿವಣ್ಣೂರ್, ವಕೀಲರಾದ ಗುಂಡಪ್ಪ ಗೋಖಲೆ, ಅರುಣ್ ಹೆಗಡೆ, ಸೈಬಣ್ಣ ಹೂವಿನಬಾವಿ, ಶಾಮರಾವ್ ದೇಗುಲ್ಮಡಿ, ಸುನೀಲ್ ಸಲ್ಗರ್, ಆಕಾಶ್ ಕೊಳ್ಳರ್, ವಿಜಯರಾಜ್ ಕೋಡಂಪಳ್ಳಿ, ಅಶ್ವಥ್ ಕಟ್ಟಿಮನಿ, ಪ್ರವೀಣ್ ಓಂಕಾರ್, ಅನಿಲ್ ಮಟ್ಟಿ, ಹನುಮಂತ್ ಮೋತಕ್ಪಳ್ಳಿ, ಶೇಖರ್ ಕಲ್ಲೂರ್, ರೋಡ್ ಮಾರುತಿ, ದಸ್ತಪುರ್ ಸಾಗರ್, ಮಲ್ಲೂರ್ ರಾಘವೇಂದ್ರ ಸೇರಿಕಾರ್ ಮತ್ತು ಅನೇಕ ಸಮಾಜದ ಹೋರಾಟಗಾರರು ಉಪಸ್ಥಿತರಿದ್ದರು. ವರದಿಗಾರರು ನಾಗರಾಜ್ ಪಾಟೀಲ್, ಚಿಂಚೋಳಿ.
ನಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟದ ಫಲವಾಗಿ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡತಕ್ಕಂಥ ನ್ಯಾಯಮೂರ್ತಿ ಸದಾಶಿವ ಅವರ ಹೋರಾಟದಲ್ಲಿ ರಾಜ್ಯ ಉಪಾಧ್ಯಕ್ಷನಾಗಿ ಇವತ್ತು ಸುಪ್ರೀಂ ಕೋರ್ಟ್ನ ನಿರ್ಣಯವನ್ನು ಸ್ವಾಗತಿಸುತ್ತೇನೆ. ಈಗಾಗಲೇ ಅನೇಕ ಬಾರಿ ಕರ್ನಾಟಕದಲ್ಲಿರ್ತಕ್ಕಂಥ ಬಹುವನ್ನ ನಾವು ಸ್ವಾಗತ ಮಾಡ್ತೇವೆ.
ಧನ್ಯವಾದ ಸರ್.